ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಮನೆಯಂಗಳದಲ್ಲಿ ಮಾತುಕತೆ ಕಾರ್ಯಕ್ರಮವನ್ನು ಬೆಂಗಳೂರಿನ ಕನ್ನಡ ಭವನದಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ತಿಂಗಳ ಅತಿಥಿಯಾಗಿ ಸಮಾಜಮುಖಿ ಚಿಂತಕಿ ಹಾಗೂ ಜನಮುಖಿ ಲೇಖಕಿ ಡಾ ಮೀನಾಕ್ಷಿ ಬಾಳಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕಿ ಕೆಎಂ ಗಾಯತ್ರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರದ ಅಕ್ಕಮಹಾದೇವ ಸಮಾಜಮುಖಿ ಚಿಂತನೆಗಳು.
ಇಲ್ಲೇನು ಗೋವಿಂದ ಪೈ,
ಬಳಿಕ ಡಾಕ್ಟರ್ ಮೀನಾಕ್ಷಿ ಬಾಳಿ, ತತ್ವಪದಗಳು ಮತ್ತು ವಚನ ಸಾಹಿತ್ಯ ವ್ಯಕ್ತಿತ್ವವನ್ನು ಪೂರ್ಣವಾಗಿ ಬದಲಾಯಿಸುವುದರ ಜೊತೆಗೆ ಸಮಾಜಮುಖಿಯಾಗಿ ತೊಡಗಿಸಿಕೊಳ್ಳುವಂತೆ ಮಾಡಿದೆ. ಕಡಕೋಳ ಮಡಿವಾಳಪ್ಪ ಮತ್ತು ಅವರ ಶಿಷ್ಯರ ತತ್ವಪದಗಳು, ಬೈನೂರು ಕೃಷ್ಣನವರ ಪದಗಳು, ನಿಂಬರಗಿ ಮಹಾರಾಜರು ಸೇರಿದಂತೆ ಹಲವು ತತ್ವಪದಕಾರರ ಹಾಡುಗಳನ್ನು ಕೇಳುತ್ತಾ ಅವುಗಳನ್ನು ಪುಸ್ತಕ ರೂಪದಲ್ಲಿ ತರಬೇಕೆಂದು ತಮ್ಮ ಹಲವು ವರ್ಷಗಳ ಕನಸಾಗಿತ್ತು. ಅದು ಈಗ ಸಾಕಾರಗೊಂಡಿದೆ ಎಂದು ತಿಳಿಸಿದರು.
ತೆಲಗಬಾಳದ ರೇವಪ್ಪ, ಕೂಡ್ಲೂರು ಬಸಲಿಂಗಪ್ಪ, ರಾಂಪುರದ ಬಕ್ಕಪ್ಪ, ಹೀಗೆ ಒಂದು ನೂರಾರು ಹೆಸರುಗಳನ್ನು ಹೇಳ್ಬೋದು. ಹಾಗೆ ಅನೇಕ ಜನ ಪುರಾಣ ಕವಿಗಳಾಗೋದ್ರು. ದ್ಯಾಂಪುರದ ಚೆನ್ನಕವಿ, ಮಾವನೂರಿನ ಚೆನ್ನಕವಿ, ಮಾಗಾವದ ಮಾಗಾವ ಬಸವಕವಿ, ಹೀಗೆ ಅನೇಕ ಜನ ಕವಿಗಳು ನಮ್ಮಲ್ಲಿ ಆಗೋದ್ರು.